ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಖುಷ್ಬು ಮ್ಯಾಮ್ ಅವರದು ಸ್ಕಿನ್ ಸೀಕ್ರೆಟ್ ಏನು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಸೊ ಅವರೇ ಹೇಳಿರುವಂತಹ ಆಯಿಲ್ ಇದು. ಸೊ ಈಗ ತುಂಬಾ ವೈರಲ್ ಆಗ್ತಿರುವ ಆಯಿಲ್ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಾಗಿರಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದರಲ್ಲೂ ಈ ಆಯಿಲ್ದೇ ಒಂದು ಹವಾ ಅಂತ ಅನ್ಬೋದು. ಸೊ ಇಂಥ ಆಯಿಲನ್ನು ನೋಡಿ ನಾನು ಕೂಡ ಟ್ರೈ ಮಾಡಬೇಕಲ್ಲ, ಸೊ ನನಗೆ ಈ ಆಯಿಲ್ ಸೂಟ್ ಆಗ್ತದಾ ಅಂತ ಅಂದ್ಕೊಳ್ತಿದ್ದೆ. ಯಾಕಂದರೆ ನಂದು ಬಂದುಬಿಟ್ಟು ಆಯಿಲ್ ಸ್ಕಿನ್. ಸೊ ಆಯಿಲ್ ಸ್ಕಿನ್ಗೆ ಈ ಆಯಿಲ್ ಹಚ್ಬೋದಾ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಯಾವುದಕ್ಕೂ ಟ್ರೈ ಮಾಡಿ ಬಿಡೋಣ ಅಂತ ಒಮ್ಮೆ ಟ್ರೈ ಮಾಡಿದೆ, ಆಯಿಲ್ ಕೂಡ ಮಾಡಿದೆ. ಸೊ ನಾನು ಕೂಡ ಅಪ್ಲೈ ಮಾಡಿದೆ. ಜಸ್ಟ್ ಒಂದು 4 ಡೇಸಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಎಲ್ಲರೂ 7 ಡೇಸಲ್ಲಿ ಯಾವ ಥರ ಅವರ ರಿಸಲ್ಟ್ ಬಂತು ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ದಾರೆ. ಸೊ ನನಗೆ ಯಾವ ಥರ ರಿಸಲ್ಟ್ ಬಂದಿದೆ, ಹಾಗೆಯೇ ನಾನು ಯಾವ ಥರ ನನ್ನ ಸ್ಕಿನ್ಗೆ ಸೂಟ್ ಆಗುವ ಹಾಗೆ ಈ ಆಯಿಲನ್ನು ಪ್ರಿಪೇರ್ ಮಾಡಿದ್ದೇನೆ. ಸೊ ಇದರ ಅಡ್ವಾಂಟೇಜ್ ಯಾವ ಥರ ಇರ್ತದೆ, ಡಿಸ್ಅಡ್ವಾಂಟೇಜ್ ಏನಾದರೂ ಇದೆಯಾ, ಅದನ್ನೆಲ್ಲ ಹೇಳಿಕೊಡ್ತಾ ಇದ್ದೇನೆ. ಸೊ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಸೊ ಇದಕ್ಕೋಸ್ಕರ ನಾನು ನೋಡಿ ಇಲ್ಲಿ 4 ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಯಾವುದಪ್ಪ ಆ 4 ಇಂಗ್ರೀಡಿಯೆಂಟ್ಸ್ ಅಂದರೆ, ಒಂದು ಬಂದುಬಿಟ್ಟು ಈ ಆರೆಂಜ್ ಇದೆಯಲ್ಲ, ಕಿತ್ತಳೆ ಹಣ್ಣು ಇದೆಯಲ್ಲ, ಅದನ್ನು ಒಣಗಿಸಿ ಪುಡಿ ಮಾಡ್ಕೊಂಡಿಟ್ಟಿದ್ದೇನೆ. ನೀವು ಆರೆಂಜ್ ಸಿಪ್ಪೆಯನ್ನು ಕೂಡ ಡೈರೆಕ್ಟ್ ಬಳಸಬಹುದು, ನಾನು ಈ ಥರ ಪುಡಿ ಮಾಡಿಟ್ಟಿದ್ದೇನೆ. ಹಾಗೆಯೇ ಒಂದು ಸಣ್ಣ ಸೈಜಿದ್ದು ಕ್ಯಾರೆಟನ್ನು ತುರಿದಿಟ್ಟಿದ್ದೇನೆ. ಒಂದು ಆ ಗ್ಲಾಸ್ನಲ್ಲಿ ಕೊಕೊನೆಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆ, ಮತ್ತು ಒಂದು ಸಣ್ಣ ಬೀಟ್ರೋಟನ್ನು ರೆಡಿ ಮಾಡಿದ್ದೇನೆ ತುರಿದು. ಹಾಗೆಯೇ ಒಂದು ದಪ್ಪ ತಳದ ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ಆಯಿಲ್ ಹಾಕಿದ್ದೇನೆ, ತೆಂಗಿನ ಎಣ್ಣೆ ಇದು. ನೀವೇ ಅಂದರೆ ಶುದ್ಧ ಗಾಣದ ಎಣ್ಣೆ ಆದರೆ ಇನ್ನೂ ಕೂಡ ಒಳ್ಳೆಯದು. ಸೊ ಇದು ಕೂಡ ಗಾಣದಲ್ಲಿ ಪ್ರಿಪೇರ್ ಮಾಡಿದ ಎಣ್ಣೆ, ಪ್ಯೂರ್ ಆಯಿಲ್ ಅಂತಲೇ ಹೇಳ್ಬೋದು. ಸೊ ಎಣ್ಣೆ ಹಾಕಿದ ನಂತರ ಅದಕ್ಕೆ ಒಂದು ಸಣ್ಣ ಸೈಜಿದು ಕ್ಯಾರೆಟನ್ನು ತುರಿದು ಬಿಟ್ಟು ಹಾಕಿದ್ದೇನೆ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಆಯಿಲ್ ಮಾಡ್ತಾ ಇದ್ದೇನೆ, ಯಾಕಂದರೆ ಇದು ನನ್ನ ಸ್ಕಿನ್ಗೆ ಸೂಟ್ ಆಗ್ತದಂತ ನನಗೆ ಫಸ್ಟ್ ಗೊತ್ತಿರಲಿಲ್ಲಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೆ. ಸೊ ಹೇಳ್ತಾರಲ್ಲ, ಅತಿಯಾದರೆ ಅಮೃತವು ವಿಷ ಅಂತ, ಹಾಗೆ ಯಾವುದನ್ನು ಜಾಸ್ತಿಯಾಗಿ ಹಾಕಲಿಕ್ಕೆ ಹೋಗಬೇಡಿ, ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ. ಹಾಗೆಯೇ ಒಂದು ಸಣ್ಣ ಸೈಜ್ದು ಕ್ಯಾರೆಟನ್ನು ಕೂಡ ಸಣ್ಣಕ್ಕೆ ತುರಿದು ಬಿಟ್ಟು ಹಾಕಿದ್ದೇನೆ. ಹಾಗೆಯೇ ಒಂದು ಆರೆಂಜ್ ಇತ್ತು, ಅದರದ್ದು ಸಿಪ್ಪೆ ತೆಗೆದು ಒಣಗಿಸಿಟ್ಟಿದ್ದೆ ನಾನು ಇದು ಬಿಸಿಲಿನಲ್ಲಿ, ಅದನ್ನು ಕೂಡ ಪುಡಿ ಮಾಡಿ ಹಾಕಿದ್ದೇನೆ ನಾನು. ನೀವು ಡೈರೆಕ್ಟಾಗಿ ಕೂಡ ಹಾಕ್ಬೋದು, ಪುಡಿ ಮಾಡದೆ ಕೂಡ. ಸೊ ನಾನು ಬಂದುಬಿಟ್ಟು ನನ್ನ ಸ್ಕಿನ್ನಲ್ಲಿ ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಜಾಸ್ತಿ ಪಿಂಪಲ್ಸ್ ಆಗ್ತದೆ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಈ ರೀತಿ ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೆ. ಯಾಕಂದರೆ ಇದು ಆರೆಂಜ್ ಏನು ಗೊತ್ತುಂಟಾ, ಇದು ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಗೋದನ್ನು ಕಮ್ಮಿ ಮಾಡ್ತದೆ. ಮತ್ತು ಎಷ್ಟೇ ಹಳೆಯ ಪಿಂಪಲ್ಸ್ದ ಕಲೆ ಇರಲಿ ಅಥವಾ ಯಾವುದೇ ನಿಮ್ಮ ಮುಖದಲ್ಲಿ ಕಲೆ ಇರಲಿ, ಅದನ್ನು ಕ್ರಮೇಣ ಈ ಆಯಿಲ್ಗೆ ಹಾಕಿ ನಾವು ಮಸಾಜ್ ಮಾಡೋದ್ರಿಂದ ಕ್ರಮೇಣ ಕಮ್ಮಿ ಆಗ್ತದೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಸಡನ್ನಾಗಿ ಓ ಇವತ್ತು ಹಚ್ಚಿದೆ ನಾಳೆಗೆ ಹೋಯಿತು ಅಂತ ಅಂದ್ಕೊಳ್ಳುವಾಗೆ ಆ ರೀತಿ ಏನಾಗಲ್ಲ. ಈವನ್ ಈ ಆಯಿಲಲ್ಲಿ ಕೂಡ ಇವತ್ತು ಹಚ್ಚಿದೆ ನಾಳೆ ಓ ನಾನು ಬಿಳಿ ಆದೆ ಅಂತ ಅಂದ್ಕೊಳ್ಬೇಡಿ. ಯಾಕಂದರೆ ಆ ಥರ ಆಗ್ತಾಯಿದ್ರೆ ಉಂಟಲ್ಲ, ಆಫ್ರಿಕಾದವರು ಉಂಟಲ್ಲ, ಎಲ್ಲರೂ ಕೂಡ ಬಿಳಿ ಆಗ್ತಾಯಿದ್ರು. ಸೊ ಇದರಲ್ಲಿ ಗ್ಲೋ ಅಂತೂ ಬಂದೇ ಬರ್ತದೆ, ಅದಂತೂ ಹೌದು. ಆದರೆ ಒಂದೇ ದಿವಸದಲ್ಲಿ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಾನು 4 ಡೇಸ್ ಅಪ್ಲೈ ಮಾಡಿದೆ ಈ ಆಯಿಲನ್ನು. ಸೊ ಸ್ವಲ್ಪ ಅಡ್ವಾಂಟೇಜ್ ಆಯಿತು, ಅಂದರೆ ಸ್ವಲ್ಪ ಮಟ್ಟಿಗೆ ಗ್ಲೋ ಬಂತು. ಸೊ ಮತ್ತೆ ಏನಂದರೆ ನನ್ನ ಸ್ಕಿನ್ ಏನಾಗಲಿಲ್ಲ. ಅಂದರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಈ ಆಯಿಲಿ ಸ್ಕಿನ್, ನನ್ನದು ಆಯಿಲಿ ಸ್ಕಿನ್, ಆಯಿಲಿ ಸ್ಕಿನ್ಗೆ ಅಗೇನ್ ನೀವು ಆಯಿಲ್ ಹಚ್ಚಿದ್ರೆ ಏನಾಗ್ತದೆ, ಪಿಂಪಲ್ಸ್ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ ನಾನು ಯಾವ ಥರ ಇದನ್ನು ಹಚ್ಚಿದ್ದೇನೆ. ಸೊ ನಾನು ಈ ಥರ ಮಾಡಿದ್ರಿಂದ ನನ್ನ ಮುಖದಲ್ಲಿ ಪಿಂಪಲ್ಸ್ ಜಾಸ್ತಿ ಆಗಲಿಲ್ಲ. ಅದು ಬಿಟ್ಟು ನನ್ನ ಮುಖದಲ್ಲಿದ್ದ ಸ್ವಲ್ಪ ಕಲೆ ಉಂಟಲ್ಲ, ಅದು ಸ್ವಲ್ಪಕ್ಕೆ ಲೈಟಾಗಿ ಕಮ್ಮಿ ಆಯಿತು. ಯಾಕಂದ್ರೆ ನಾನು ಜಸ್ಟ್ 4 ಡೇಸ್ ಮಾತ್ರ ಅಪ್ಲೈ ಮಾಡಿದ್ದು. ಮತ್ತು ನನ್ನ ಸ್ಕಿನ್ ಉಂಟಲ್ಲ ಒಂದು ಗ್ಲೋ ಆಗಲಿಕ್ಕೆ ಬಂತು. ಮತ್ತು ನನಗೇನೆ ಒಂದು ಅನುಭವ ಆಯಿತು, ಏನೋ ಒಂಥರ ಶೈನಿಂಗ್ ಆಗ್ತಾ ಉಂಟು ಸ್ಕಿನ್, ಮತ್ತು ಸ್ವಲ್ಪ ಸಾಫ್ಟ್ ಆದಾಗೆ ಅನುಭವ ಆಯಿತು. ಸೊ ಹಾಗಾಗಿ ನಾನು ಇನ್ನೂ ಕೂಡ ಇದನ್ನು ಟ್ರೈ ಮಾಡ್ತೇನೆ. ಯಾಕಂದರೆ ಈಗ ಆಯಿಲ್ ಖಾಲಿ ಆಗ್ತಾ ಬಂತು ಸ್ವಲ್ಪ ಇರೋದು. ಯಾಕಂದರೆ ಇದನ್ನು ನಮ್ಮ ಪಕ್ಕದ ಮನೆಯವರಿಗೆ, ನನ್ನ ಅಮ್ಮನಿಗೆ ಕೂಡ ಇದನ್ನು ಸಜೆಸ್ಟ್ ಮಾಡಿ ಅವರಿಗೆ ಕೂಡ ಕೊಟ್ಟೆ. ಸೊ ನಾನು ಇದು ಜಸ್ಟ್ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ದದ್ದು. ಸೊ ಆದರೆ ನಾನೇನು ಮಾಡಿದೆ ಅಂದರೆ ನನ್ನ ಅಮ್ಮನಿಗೆ ಕೊಡುವಾಗ ಇದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ ಮತ್ತು ವಿಟಮಿನ್ ಇ ಆಯಿಲ್ ಕೂಡ, ಅಂದರೆ ಅದರ ಟ್ಯಾಬ್ಲೆಟ್ ಕೂಡ ಹಾಕಿದೆ. ಸೊ ಈ ರೀತಿ ಹಾಕೋದ್ರಿಂದ ವಿಟಮಿನ್ ಇ ಕ್ಯಾಪ್ಸುಲ್ಸಲ್ಲಿ ಆಯಿಲ್ ಬರ್ತದೆ. ಸೊ ಅದನ್ನು ಹಾಕೋದ್ರಿಂದ ಏನಾಗ್ತದೆ ಅಂದರೆ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಅಂದರೆ ಈ ಒಂದು 30 ವರ್ಷದ ನಂತರ ರಿಂಕಲ್ಸ್ ಎಲ್ಲ ಬರ್ತದೆ ನಮ್ಮ ಸ್ಕಿನ್ನಲ್ಲಿ. ಸೊ ಈ ರೀತಿ ರಿಂಕಲ್ಸ್ ಬರುವಾಗ ಅದಕ್ಕೆ ಆಲ್ಮಂಡ್ ಆಯಿಲ್ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸ್ ಹಾಕಿ ಚೆನ್ನಾಗಿ ಒಂದು 10ರಿಂದ 15, ಇದು ಮೇನ್ ಇದುವೇ ನೋಡಿ, 10ರಿಂದ 15 ನಿಮಿಷ ಮಸಾಜ್ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರ್ತದೆ. ನೋಡಿ ಈಗ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈ ಕ್ಯಾರೆಟ್ ಆಗಲಿ ಅಥವಾ ಬೀಟ್ರೋಟ್ ಆಗಲಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಈ ರೀತಿ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಇಷ್ಟಾಗುವ ತನಕ ಇದನ್ನು ಫ್ರೈ ಮಾಡಬೇಕು. ಮತ್ತು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಎಷ್ಟು ತಾಳ್ಮೆ ವಹಿಸಿ ನೀವು ಫ್ರೈ ಮಾಡ್ತೀರಿ ನೋಡಿ, ಅಷ್ಟು ಒಳ್ಳೆ ರಿಸಲ್ಟ್ ಬರ್ತದೆ. ನೋಡಿ ತುಂಬ ಕಪ್ಪಾಗೋದು ಬೇಡ, ಇಷ್ಟಾದರೆ ಸಾಕು. ನೋಡಿ ಕಲರ್ ನೋಡಿ ಯಾವ ಥರ ಬಂದಿದೆ ಅಂತ. ಸೊ ಒಂದು ಗ್ಲಾಸ್ ತಗೊಂಡಿದ್ದೇನಲ್ಲ, ಅದು ಮುಕ್ಕಾಲು ಗ್ಲಾಸ್ ಅಷ್ಟು ಆಗಿದೆ. ಸೊ ಇಷ್ಟು ಬರುವ ತನಕ ನೀವು ಫ್ರೈ ಮಾಡ್ಕೊಳ್ಬೇಕು. ಮತ್ತು ನೋಡಿ ಈ ರೀತಿ ನಾನು ಒಂದು ಬಟ್ಟೆ ಇಟ್ಟು ನಾನು ಅದನ್ನು ಶೋಧಿಸ್ತಾ ಇದ್ದೇನೆ. ಫಿಲ್ಟರ್ ಮಾಡಬೇಕು ಚೆನ್ನಾಗಿ, ಯಾಕಂದರೆ ಆ ತುರಿಗಳೆಲ್ಲ ಇದರಲ್ಲಿ ಆ್ಯಡ್ ಆಗಬಾರ್ದು. ಖಾಲಿ ನಮಗೆ ಆಯಿಲ್ ಮಾತ್ರ ಸಿಗಬೇಕು. ಮತ್ತು ಇದನ್ನು ಸಣ್ಣ ಮಕ್ಕಳಿಗೆ ಕೂಡ ಯೂಸ್ ಮಾಡಬಹುದು, ಯಾಕಂದರೆ ಇದು ನ್ಯಾಚುರಲ್ ಆಗಿ ಸಿಗುವುದೇ ಅಲ್ಲ. ಅಂದರೆ ಕ್ಯಾರೆಟ್ ಆಗಲಿ ಬೀಟ್ರೋಟ್ ಆಗಲಿ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ. ಸೊ ಹಾಗಾಗಿ ನೀವು ಯೂಸ್ ಮಾಡಬಹುದು, ಸಣ್ಣ ಮಕ್ಕಳಿಗೆ ಕೂಡ, ಒಂದು 3 ವರ್ಷದ ಮಕ್ಕಳಿಗೆಲ್ಲ ಯೂಸ್ ಮಾಡಬಹುದು. ನೋಡಿ ಈ ಫಿಲ್ಟರ್ ಮಾಡುವಾಗ ಆದಷ್ಟು ಈ ರೀತಿ ಬಟ್ಟೆ ಇದ್ದರೆ ಒಳ್ಳೆಯದು. ಮತ್ತು ಪ್ಯೂರ್ ಆಗಿರುವ ಬಟ್ಟೆಯನ್ನು ಯೂಸ್ ಮಾಡಿ, ಯಾಕಂದರೆ ನೀವು ಸ್ಕಿನ್ನಿಗೆ ಯೂಸ್ ಮಾಡೋದಲ್ಲ. ಸೊ ಹಾಗಾಗಿ ಮತ್ತು ನಾನ್ ಸ್ಟಿಕ್ ಪ್ಯಾನಲ್ಲಿ ನೀವು ಆಯಿಲ್ ಪ್ರಿಪೇರ್ ಮಾಡಬೇಡಿ. ನಾನು ಯಾವ ಥರದ್ದು ಒಂದು ಪಾತ್ರೆ ಯೂಸ್ ಮಾಡಿದ್ದೇನೆ ನೋಡಿ, ಆ ರೀತಿ ಪಾತ್ರೆಯನ್ನೇ ಯೂಸ್ ಮಾಡಿ, ದಪ್ಪ ತಳದ ಪಾತ್ರೆ. ಸೊ ನಮ್ಮ ಸ್ಕಿನ್ನಿಗೋಸ್ಕರ ನಾವು ಮಾಡೋದ್ರಿಂದ ಎಷ್ಟು ನಾವು ಜಾಗ್ರತೆ ವಹಿಸಿದರೂ ಸಾಲುವುದಿಲ್ಲ. ಸೊ ನೋಡಿ ಇಷ್ಟು ಫ್ರೈ ಆಗಬೇಕು, ಜಾಸ್ತಿ ಕಪ್ಪಾಗೋದು ಕೂಡ ಬೇಡ.
ಮತ್ತು ಉಂಟಲ್ಲ, ಇದು ಒಂದು 10ರಿಂದ 15 ನಿಮಿಷ ಮಸಾಜ್ ಮಾಡಬೇಕು. ಸೊ ಮಸಾಜ್ ಮಾಡಿದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ತದೆ. ಮತ್ತು ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಳ್ಳೋದು ಬೇಡ. ಸ್ಪೆಷಲಿ ಆಯಿಲ್ ಸ್ಕಿನ್ ಅವರು ಉಂಟಲ್ಲ, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಹೇಳಿದೆಲ್ಲ, ನಾನು ಆಯಿಲಿ ಸ್ಕಿನ್ ಆಗಿ ನಾನು ಯಾವ ಥರ ಮಾಡಿದೆ ಅಂತ. ಸ್ಪೆಷಲಿ ಆಯಿಲಿ ಸ್ಕಿನ್ ಅವರೊಂದು 4-5 ಡ್ರಾಪ್ಸ್ ಅಥವಾ ಒಂದು 3-4 ಡ್ರಾಪ್ಸ್ ಹಾಕಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿದರೆ ಸಾಕು. ನೋಡಿ, ಸ್ವಲ್ಪನೂ ನೀವು ವೇಸ್ಟ್ ಆಗಲಿಕ್ಕೆ ಬಿಡಬೇಡಿ, ಯಾಕಂದರೆ ಸ್ಕಿನ್ಗೋಸ್ಕರ ನೀವು ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ತಳದಲ್ಲಿ ಒಂದು ತಟ್ಟೆ ಇಟ್ಬಿಟ್ಟು ನಂತರ ಈ ರೀತಿ ಮಾಡಿ, ಯಾಕಂದರೆ ಒಂದೊಂದು ಹನಿ ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ತಿನ್ನೋ ಅನ್ನ ಆಗಲಿ ಅಥವಾ ಯಾವುದೇ ಇಂಗ್ರೀಡಿಯೆಂಟ್ಸೇ ಆಗಲಿ ನಾವು ವೇಸ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಉಂಟಲ್ಲ, ಈ ಕ್ಯಾಪ್ಸುಲ್ಸ್ ನಾನು ಏನು ಹೇಳಿದೆ, ವಿಟಮಿನ್ ಇ ಕ್ಯಾಪ್ಸುಲ್ಸ್ ಮತ್ತು ಆಲ್ಮಂಡ್ ಆಯಿಲ್ ನಾನು ಫಸ್ಟಿಗೇನೆ ಹಾಕ್ತಾ ಇಲ್ಲ. ನಾನು ಪ್ರಿಪೇರ್ ಮಾಡುವಾಗ ಇಷ್ಟೇ ಆಯಿಲ್ ಪ್ರಿಪೇರ್ ಮಾಡಿದ್ದು. ಬಟ್ ನಾನೇನು ಮಾಡಿದೆ, ನನ್ನ ಅಮ್ಮನಿಗೋಸ್ಕರ ಕೊಡುವಾಗ ಸೊ ಇದು ತಣ್ಣಗಾದ ನಂತರ ನಾನು ಶೋಧಿಸಿದ ನಂತರ ಶೇಖರಿಸಿಟ್ಟಿದ್ದೆಲ್ಲ, ಅದಕ್ಕೆ ನಾನು ಆಲ್ಮಂಡ್ ಆಯಿಲ್ ಸ್ವಲ್ಪ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅದನ್ನು ಕೂಡ ಹಾಕಿಬಿಟ್ಟು, ವಿಟಮಿನ್ ಇ ಆಯಿಲ್ ಕೂಡ ಹಾಕಿಬಿಟ್ಟು ನಂತರ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಾನು ಅಮ್ಮನಿಗೆ ಕೊಟ್ಟಿದ್ದೇನೆ. ಸೊ ಯಾಕಂದರೆ ಅವರಲ್ಲಿ ಸ್ವಲ್ಪ ರಿಂಕಲ್ಸ್ ಇತ್ತು, ಸೊ ಅದೆಲ್ಲ ಹೋಗಲಿ ಅಂತ. ಸೊ ಇದೊಂದು 50 ವರ್ಷದವ್ರು ಹಾಕಿದರೆ ಅವರು ಕೂಡ ಒಂದು 20 ವರ್ಷದ ಹಾಗೆ ಕಾಣ್ತಾರಂತೆ. ನೋಡುವ, ಆದರೆ ಒಂದು ಎರಡು ದಿನದಲ್ಲಿ ರಿಸಲ್ಟ್ ಬರ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ವರ್ಷನಾದರೂ ಹಾಕಬೇಕು, ಆಗನೇ ಗೊತ್ತಾಗೋದಿಲ್ಲ ಸೊ ಯಾವ ಥರ ಆಗಿದೆ ನಮ್ಮ ಸ್ಕಿನ್ ಅಂತ. ಸೊ ನನಗೆ ಬಂದುಬಿಟ್ಟು 50 ವರ್ಷ ಆಗಲಿಲ್ಲ, ನಾನು ಕ್ರಮೇಣ ಯೂಸ್ ಮಾಡ್ತೇನೆ ಇದನ್ನು. ನೋಡುವ ಯಾವ ಥರ ಬರ್ತದೆ ಇನ್ನೂ ಕೂಡ ರಿಸಲ್ಟ್. ಸ್ವಲ್ಪ ದಿವಸದ ನಂತರ ಅಗೇನ್ ನಾನೊಂದು ವೀಡಿಯೋ ಮಾಡ್ತೇನೆ, ಸೊ ನನ್ನ ಸ್ಕಿನ್ ಯಾವ ಥರ ಆಗಿದೆ ಇದು ಹಾಕಿಬಿಟ್ಟು ಅಂತ. ಮತ್ತು ಈಗಲೇ ನಾನು ನನ್ನ ಕೈಗಳಿಗೆ ಹಚ್ಚೋದು ಕೂಡ ನಾನು ವೀಡಿಯೋ ಮಾಡಿದ್ದೇನೆ. ಯಾಕಂದರೆ ಮುಖ ಸಾಮಾನ್ಯವಾಗಿ ಕೈ ಕಾಲುಗಳಿಗೆ ಕಂಪೇರ್ ಮಾಡಿದರೆ ಮುಖ ಬೆಳ್ಳಗೆನೇ ಇರ್ತದೆ. ಮತ್ತು ಉಂಟಲ್ಲ, ಬೆಳ್ಳಗಿರುವವರು ಹಾಕಿದರೆ ಅವರು ಬೆಳ್ಳಗೆನೇ ಕಾಣ್ತಾರೆ, ಮುಖ ಗ್ಲೋ ಆಗೇ ಕಾಣ್ತಾರೆ. ಅದು ಬಿಟ್ಟು ಕಪ್ಪಗಿರುವವರು ಹಾಕಿ ಎಕ್ಸ್ಪೆರಿಮೆಂಟ್ ಮಾಡಿ ಟ್ರೈ ಮಾಡಬೇಕು. ಸೊ ನನ್ನ ಸ್ಕಿನ್ ಬಂದುಬಿಟ್ಟು ಗೋಧಿ ಬಣ್ಣ ಅಂತಲೇ ಹೇಳ್ಬೋದು. ಅದು ಕೂಡ ಕೈ ಮತ್ತು ಕಾಲುಗಳು ಸ್ವಲ್ಪ ಜಾಸ್ತಿನೇ ಡಾರ್ಕ್ ಆಗಿತ್ತು. ಸೊ ಹಾಗಾಗಿ ನಮ್ಮ ವೀಕ್ಷಕರಿಗೆ, ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ನವರಿಗೆ ಕರೆಕ್ಟಾಗಿರುವ ಮಾಹಿತಿ ಕೊಡಬೇಕಲ್ಲ, ಹಾಗಾಗಿ ನನ್ನ ಕೈ ನೋಡಿ ಈ ರೀತಿ ಉಂಟು. ಸೊ ಈ ರೀತಿ ಇದ್ದ ಕೈ ಯಾವ ರೀತಿ ಆಗಿದೆ ಅಂತ ನಿಮಗೇನೆ ತೋರಿಸ್ತೇನೆ ಅಂತ ಸೊ ಅದರದ್ದೇ ವಿಡಿಯೋ ಮಾಡಿದ್ದೇನೆ. ನೋಡಿ, ಇಷ್ಟ ಆಗಿದೆ ಆಯಿಲ್ ಪ್ರಿಪೇರ್ ಮಾಡಿದ್ದು, ಇಲ್ಲಿ ತನಕ ಬಂದಿದೆ. ಸೊ ಇಷ್ಟ ಆಗಬೇಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಉಂಟು. ನೋಡಿ, ನಾನು ನಿಮಗೆ ನನ್ನ ಕೈಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೇನೆ. ಸೊ ಇದು ನಾನೇನು ಸ್ಕಿನ್ ಖಾಲಿ ನೀರಿನಲ್ಲಿ ತೊಳೆದು ಬಿಟ್ಟು ಸೊ ಈಗ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೇನೆ. ನೋಡಿ, ನಾನು ಹೇಳಿದಾಗೆ ಜಾಸ್ತಿ ಆಯಿಲ್ ಅಪ್ಲೈ ಮಾಡೋದು ಬೇಡ, ಸ್ವಲ್ಪ ಹನಿಗಳು ಹಾಕಿದರೆ ಸಾಕು. ನೋಡಿ, ಒಂದು 4-5 ಹನಿಗಳು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಸಾಜ್ ಮಾಡಿದರೆ ಆಯಿತು. ಸೊ ನಾನು ಆಗಲೇ ಹೇಳಿದಾಗೆ ಎಲ್ಲ ಭಾಗಗಳಿಗೂ, ಅಂದರೆ ಕೈಗಳಿಗೆಲ್ಲ ಭಾಗಗಳಿಗೆ ತಾಗುವ ಹಾಗೆ ಮಸಾಜ್ ಮಾಡಿ. ನೋಡಿ, ಇಷ್ಟು ಡಾರ್ಕ್ ಇದೆ ನನ್ನ ಕೈಗಳು. ಸೊ ಇನ್ನು ನೋಡುವ ಕ್ರಮೇಣ ಇದು ಹಚ್ಚಿದ ನಂತರ ಏನಾದ್ರು ಲೈಟ್ ಆಗ್ತದಾ, ಬಣ್ಣ ಏನಾದ್ರು ಲೈಟ್ ಆಗ್ತದಾ, ಒಳ್ಳೆ ಗ್ಲೋ ಕೊಡ್ತದಾ, ಏನಾಗ್ತದೆ ಅಂತ ನೋಡುವ. ಅದು ಕೂಡ ನಾನು ನಿಮಗೆ ತೋರಿಸ್ತೇನೆ ಈಗ ಯಾವ ಥರ ಆಗಿದೆ ಅಂತ. ಸೊ ಮತ್ತು ನಾನು ಇನ್ನೊಂದು ಟಿಪ್ಸ್ ಹೇಳ್ತೇನೆ. ಸೊ ಈ ಕ್ಯಾರೆಟ್ ಆಗಲಿ, ಆರೆಂಜ್ ಆಗಲಿ, ಬೀಟ್ರೋಟ್ ಆಗಲಿ ಈ ರೀತಿ ಆಯಿಲಲ್ಲಿ ಹಾಕಿಬಿಟ್ಟು ಹಚ್ಚೋದ್ರಿಂದ ಇಷ್ಟು ಗ್ಲೋ ಕೊಡ್ತದೆ ಅಂತಿದ್ದರೆ ಅದನ್ನು ತಿನ್ನೋದ್ರಿಂದ ಹಾಗಾದರೆ ಇನ್ನೂ ಎಷ್ಟು ಗ್ಲೋ ಕೊಡ್ಬೋದು. ಸೊ ಹಾಗಾಗಿ ನಾನೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಹೇಳೋದು ಇಷ್ಟೇ. ಸೊ ಇದನ್ನು ಆದಷ್ಟು ತಿನ್ನಲಿಕ್ಕೆ ಟ್ರೈ ಮಾಡಿ. ನೀವು ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ ಜಾಸ್ತಿ ಹಸಿಯಾಗಿ ತಿನ್ನಲಿಕ್ಕೆ ಟ್ರೈ ಮಾಡಿ. ಇವನ್ ಕಿತ್ತಳೆ ಹಣ್ಣಲ್ಲಿ ಕೂಡ ಹಾಗೆ ಒಳ್ಳೆ ಒಂದು ಸ್ಕಿನ್ ಒಂದು ಒಳ್ಳೆಯದಾಗ್ತದೆ ನಿಮಗೆ. ಮತ್ತು ಕ್ಯಾರೆಟ್ನ ಬೆನಿಫಿಟ್ ಆಲ್ರೆಡಿ ನಾನು ಹೇಳಿದ್ದೇನೆ, ಅದರದ್ದೇ ಒಂದು ವೀಡಿಯೋ ಮಾಡಿದ್ದೇನೆ, ಯಾವ ಕ್ಯಾರೆಟ್ ಎಷ್ಟು ಒಳ್ಳೆಯದು ನಮ್ಮ ಕಣ್ಣಿಗೆ ಮಾತ್ರ ಅಲ್ಲ, ನಮ್ಮ ದೇಹಕ್ಕೂ ನಮ್ಮ ಸ್ಕಿನ್ನಿಗೂ ಎಲ್ಲದಕ್ಕೂ ಒಳ್ಳೆಯದು. ಸೊ ಬೀಟ್ರೋಟ್ ಕೂಡ ಹಾಗೆ ಒಂದು ಒಳ್ಳೆ ಒಂದು ಕಲರ್ ಬರ್ತದೆ. ಸೊ ಹಾಗಾಗಿ ಈ ತರಕಾರಿಗಳಾಗಲಿ ಹಣ್ಣು ಹಂಪಲಾಗಲಿ ಆದಷ್ಟು ನೀವು ರಾ ತಿನ್ನಲಿಕ್ಕೆ ಟ್ರೈ ಮಾಡಿ. ತರಕಾರಿಗಳು ರಾ ತಿನ್ನೋದ್ರಿಂದ, ಅಂದರೆ ಹಸಿಯಾಗಿ ತಿನ್ನೋದ್ರಿಂದ ಅದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ಸ್ಕಿನ್ ಕೂಡ ಚೆನ್ನಾಗಿ ಆಗಬೇಕಾದ್ರೆ ನೀವು ತಿನ್ನೋದು ಕೂಡ ಮಾಡಿ, ಹಾಗೆಯೇ ಈ ರೀತಿ ಆಯಿಲ್ ಕೂಡ ಮಾಡಿ ಪ್ರಿಪೇರ್ ಮಾಡಿ ಹಾಕಿ. ಸೊ ಇದರಿಂದ ಏನು ನಷ್ಟ ಏನೂ ಇಲ್ಲ, ಅದಂತೂ 100% ನಿಮಗೆ ಸ್ಕಿನ್ ಇರಿಟೇಷನ್ ಆಗಲಿ ಏನೂ ಆಗೋದಿಲ್ಲ. ಸೊ ಬೇಕಾದರೆ ನೀವು ಒಮ್ಮೆ ಟ್ರೈ. ಸೊ ನಿಮಗೇನಾದರೂ ಡೌಟ್ ಇದ್ದರೆ ಮೊದಲು ಕೈ ಅಥವಾ ಕಾಲಿಗೆ ಹಾಕಿಬಿಟ್ಟು ಟ್ರೈ ಮಾಡಿ. ನಿಮಗೇನು ಸ್ಕಿನ್ ಇರಿಟೇಷನ್ ಆಗಲಿಲ್ಲ ಅಂದರೆ ಮಾತ್ರ ಫೇಸ್ಗೆ ಟ್ರೈ ಮಾಡಿ. ನಾನು ಕೂಡ ನನಗೆ ಆಯಿಲ್ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ಫಸ್ಟಿಗೆ. ಸೊ ಹಾಗಾಗಿ ನನ್ನ ಕೈ ಮತ್ತು ಕಾಲಿಗೆ ಹಚ್ಚಿ ನೋಡಿದೆ. ಸೊ ಏನೂ ಇರಿಟೇಷನ್ ಆಗಲಿಲ್ಲ. ಅದು ಬಿಟ್ಟು ನನಗೊಂದು ಕೋಲ್ಡ್ ಆಗುವಂತಹ ಒಂದು ಅನುಭವ ಆಯಿತು. ಸೊ ನೆಕ್ಸ್ಟ್ ಡೇಯಿಂದ ನಾನು ಮುಖಕ್ಕೆ ಹಚ್ಚಲಿಕ್ಕೇ ಸ್ಟಾರ್ಟ್ ಮಾಡಿದೆ. ಡೇ ಒನ್ನಿಂದಲೇ ನನಗೊಂದು ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಯಿತು. ಅಂದರೆ ಸಾಫ್ಟ್ ಆದಾಗೆ ಆಯಿತು ಸ್ಕಿನ್, ಸ್ವಲ್ಪ ಸ್ಮೂತ್ ಆಗಿ ಆದಾಗೆ ಆಯಿತು, ಮತ್ತು ಶೈನಿಂಗ್ ಬಂದಾಗೆ ಆಯಿತು. ಹಾಗಾಗಿ ನಾನು ಮುಖಕ್ಕೆ ಹಚ್ಚಿ ನೋಡಿದೆ. ಸೊ ಒಂದು 4 ಡೇಸಲ್ಲಿ ನನಗೊಂದು ಸ್ಮೂತ್ ಆದಾಗೆ ಆಯಿತು ಸ್ಕಿನ್. ಸೊ ಅದರಿಂದ ನಾನು ಕಳ್ಕೊಳ್ಳೋದೇನಿಲ್ಲ ಅಂತ ಸೊ ಕಂಟಿನ್ಯೂ ಮಾಡ್ತೇನೆ ಇನ್ನು. ಸೊ ಇನ್ನು ನಾನು ಆಯಿಲ್ ಅಗೇನ್ ಟ್ರೈ ಮಾಡಿಬಿಟ್ಟು ಮುಖಕ್ಕೆ ಹಚ್ಚುತ್ತೇನೆ. ಆದರೆ ಇಂಪಾರ್ಟೆಂಟ್ ಇನ್ನೊಂದು ನೋಡಿ, ನಾವು ಮುಖಕ್ಕೆ ಹಚ್ಚಿದ ನಂತರ ಫಸ್ಟ್ ಹಚ್ಚೋದಕ್ಕಿಂತ ಮುಂಚೆ ಚೆನ್ನಾಗಿ ಕ್ಲೀನ್ ಮಾಡಬೇಕು ಮುಖನ. ಒಂದು ಫೇಸ್ ವಾಶ್ ಹಾಕಿ ಅಥವಾ ಕಡಲೆ ಹಿಟ್ಟಿನಿಂದ ಚೆನ್ನಾಗಿ ತೊಳ್ಕೊಳ್ಳಿ. ಸೊ ನಂತರ ಆಯಿಲ್ ಹಚ್ಚಿಬಿಟ್ಟು 10ರಿಂದ 15 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ನಂತರ ಮೇಯ್ನಾಗಿ ಆಯಿಲ್ ಸ್ಕಿನ್ ಅವರು ಹಚ್ಚಿದ ಆಯಿಲ್ ಕರೆಕ್ಟಾಗಿ ಹೋಗುವ ಹಾಗೆ ನೋಡಿ. ಹಾಗಾಗಿ ಕಡಲೆ ಹಿಟ್ಟು ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಕಡಲೆ ಹಿಟ್ಟು ಉಪಯೋಗಿಸಿ ನೀವು ಫೇಸ್ ವಾಶ್ ಮಾಡಿ, ಅಥವಾ ಫೇಸ್ ವಾಶ್ ಕೂಡ ಆಗ್ಬೋದು. ಸೊ ಕಡಲೆ ಹಿಟ್ಟಲ್ಲಿ ಆದರೆ ಚೆನ್ನಾಗಿ ಮುಖದಲ್ಲಿರುವ ಆಯಿಲ್ ಹೋಗ್ತದೆ. ಮುಖ ಮಾತ್ರ ಅಲ್ಲ, ಕೈಗಳಿಗೂ ಕೂಡ ಕಡಲೆ ಹಿಟ್ಟು ಚೆನ್ನಾಗಿ ಹಚ್ಚಿಬಿಟ್ಟು ಮುಖ ತೊಳಿರಿ. ಸೊ ಹಾಗಾಗಿ ಇದು ಇನ್ನೂ ಒಳ್ಳೆ ರಿಸಲ್ಟ್ ಬರ್ತದೆ ಇದರಿಂದ ಅಂತ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಸಹ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ನನ್ನ ಚಾನಲನ್ನು ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you so much.